ಹೊಗಡೆ ಹೋದ್ರೆ ಒಟ್ಟಿಗೆ ಹೋಗ್ತೇ ಹೋಗ್ಬೇಕು ನೋಡಿ ಅಲ್ಲಿ ಮೂರು ವರ್ಷ ಮುಂಚೆನೆ ಮಾಡಿಬಿಟ್ಟಿದ್ದಾರೆ ಆಮೇಲೆ ಆಸ್ಪತ್ರೆದು ಬೇರೆ ರೀತಿ ಸಾಕ್ಷಿಯಲ್ಲಿ ಕೂಡ ಅವರನ್ನು ಸಾಯಿಸಿದ್ರೆ ನಾನು ಇವಾಗ ಹೋರಾಟ ಮಾಡೋಕೆ ಆಗಲ್ಲ ಆ ರೀತಿ ಒಂದು ಆಲೋಚನೆ

ಯಾರು ಕೂಡ ಕೇಳುವರಿಲ್ಲ ನ್ಯಾಯ ಕೇಳಿದ್ರೆ ಅದರ ಮೇಲೆ ನಮ್ಮ ಮೇಲೆ ಕೇಸ್ ಆಗ್ತಾ ಇದ್ದಾರೆ ಆ ರೀತಿ ಅಲ್ಲ ಅದೆಲ್ಲ ಒಂದು ಅಂತ್ಯಕ್ಕೆ ಬರುತ್ತೆ ಅದಕ್ಕೆ ನಾವೆಲ್ಲ ಕದೆಯೋ ರೂಪದಲ್ಲಿ ಎಲ್ಲರೂ ಬಂದು ಅಪ್ರೋಚ್ ಆಗ್ತಾ ಇರತ್ತೆ ಮಾಡಿರಲ್ಲ ಆ ಲೆವೆಲ್ ನ್ಯಾಯ ಸಿಗುತ್ತೆ ನಿಮಗೆ ಕಾನೂನು ಮುಂದೆ ಯಾರು ದೊಡ್ಡವರಿಲ್ಲ ಇಲ್ಲ ದೇವ ಶಕ್ತಿ ಒಂದೇ ಅಲ್ಲ ಸೌ ಖಂಡಿತ ಇದ್ದಾರೆ ನೋಡಿ ಇವಾಗ ಅವಳಿಂದ ಅಷ್ಟು ಅಲ್ಲಿ ಅತ್ಯಾಚಾರ ಅಂದ್ರೆ ಮಕ್ಕಳು ಮಕ್ಕಳೆಲ್ಲ ಹೊರಗಡೆ ಬಂದಿದ್ದಾರೆ ನಾನು ಅದೊಂದು ತೃಪ್ತಿ ಪಡ್ತಿದ್ದೇನೆ ಆ ತಾಯಿಗೆ ನಾನೊಂದು ಜನ್ಮ ಕೊಟ್ಟಿದ್ದೇನೆ ಅದೊಂದು ತೃಪ್ತಿ ಪಡ್ತೀನಿ ನಾನು ಇವಾಗ ಸಂತೋಷ ನಾನಿದ್ದೇನೆ ನನ್ನ ಮಗಳಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅದು ನನಗೆ ಸಂತೋಷ ಸೌಜನ್ಯ ಅನ್ನೋದೇ ಒಂದು ಶಕ್ತಿ ಈ ಕ್ಷೇತ್ರದಲ್ಲಿ

ನಮ್ಮ ಮಕ್ಕಳ ಅಲ್ಲಿ ಸಿಕ್ಕಿದೆ ಅಲ್ಲಿ ಕೂಡ ಕೂದಲು ಎಲ್ಲ ಇತ್ತು ರೋಡ್ ಪಕ್ಕನೇ ಇರುತ್ತೆ ಸರ್ ಇಲ್ಲಿ ಯಾರು ಮಾಡಿ ಕೂಡ ಯಾರು ಇಪ್ಪತ್ತು ದಿವಸ ಮುಂಚೆ ಜೋಡಿ ಕಲೆ ಮಾಡಿದ್ದಾರೆ ಅಣ್ಣ ತಂಗಿ ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ ಅದು ನಮ್ಮ ಮಗಳ ಇಪ್ಪತ್ತು ಮುಂಚೆ ಅದನ್ನೇ ತನಿಖೆ ಸರಿಯಾಗಿ ಮಾಡ್ತಾ ಇದ್ರೆ ಇಪ್ಪತ್ತು ದಿವಸ ಮುಂಚೆ ಜೋಡಿ ಕಲೆ ಆಗಿದೆ ಅದನ್ನೇ ಅವಾಗ ತನಿಖೆ ಮಾಡಿದ್ವಿ ನಮ್ಮ ಮಗಳು ಇವತ್ತು ಉಳಿತಾ ಇದ್ವಿ ಅದಕ್ಕೆ ಈಗ ನಾನು ಕಾನೂನು ಅದ ಯಾವ್ದನ್ನು ನಾನು ನಂಬುದಿಲ್ಲ ಇವಾಗ ಕೋಟಿ ಜನಗಳ ಪ್ರಾರ್ಥನೆ ಇದೆ ನಾನು ಇವತ್ತು ಜನಗಳನ್ನ ನಂಬ್ತಾ ಇದ್ದೀನಿ ಅಮ್ಮ ಹಂಗಲ್ಲ ಕಾನೂನು ಹಂಗನ್ಬಿಡಿ ಕಾನೂನು ತುಂಬಾ ಗಟ್ಟಿಯಾಗಿದೆ

ಸತ್ತು ಹೋಗ್ತಿದ್ರು ನಾನು ಮಕ್ಕಳಿಗೋಸ್ಕರ ಬದುಕಿದ್ದೇನೆ ಇಲ್ಲಿ ಆದಂತ ಇನ್ನೊಂದು ಮಕ್ಕಳಿಗೆ ಈ ನೋವು ಆಗಬಾರ್ದು ನಾವು ಇವತ್ತು ಬದುಕಿದ್ರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಕ್ಳಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಮಾಡೋರು ಯಾರಿದ್ದಾರೆ ಸರ್ ಇನ್ನು ಆ ಮಕ್ಕಳಿಗೆ ಇಂಥ ನೋವು ಆಗಬಾರ್ದು ನಾನು ಪಟ್ಟ ನೋವು ಇನ್ನು ತಾಯಿ ನೋವು ಬಡಿಬಾರ್ದನ್ನು ನಾನು ಆ ಹೋರಾಟಕ್ಕೆ ಇಳಿದೇನೆ ನನಗೆ ಇನ್ನೂ ನಾಲ್ಕು ಮಕ್ಕಳಿದ್ದಾರೆ ಯಾಕೆಂದ್ರೆ ಇದು ಸೌಜನ್ಯ ಒಬ್ಳೆ ಆಗಿದ್ರೆ ಅದು ಬೇರೆ ಕತೆ ತುಂಬಾ ಸೌಜನ್ಯ ತರ ತುಂಬಾ ಜನ ಸೊ ಇವಲ್ಲ ಆಚೆ ಬರ್ತಾ ಇದೆ ಒಳ್ಳೆದಾಗೆ ಆಗುತ್ತೆ ಅಂದ್ರೆ ನಾನ್ ನನಗೆ ಗೊತ್ತಿರೋ ಪ್ರಕಾರ ನಾನು ಇಂಥವ್ರು ನಾನು ಅಂದೇ ಮಾಡ್ತಿಲ್ಲ ಹೊರ ದೇಶದಾಗಿರೋ ಒಬ್ಬ ವಾಚ್ಮ್ಯಾನ್ ಆಗಿರ್ಲಿ ಇಲ್ಲ ಈ ದೇಶದಲ್ಲಿರೋ ಆಗರ್ಭ ಶ್ರೀಮಂತ ಆಗಿರ್ಲಿ ನಮ್ಗೆ ತೋರಿಸ್ಕೊಡಿ ಯಾರು ಮಾಡುದು ಅದಕ್ಕೆ ಶಿಕ್ಷೆ ಕೊಡಿ ನಮ್ಗೆ ಬೇಕು ನಮ್ಗೆ ಬೇಕಾಗಿರೋದು ಅದೇ ಫೈನಲ್ ಬಾಟಮ್ ಲೈನ್ ಯಾರಾದರೂ ಮಾಡಿ ಎಂಥವನಾಗಿದ್ರು ಮಾಡಿ ಶಿಕ್ಷೆ ಕೊಡಿ ಜವಾನ ಆಗಲಿ ದಿವಾನ ಆಗಲಿ ಕಾನೂನು ಮುಂದೆ ಯಾರು ದೊಡ್ಡ ನಿಮ್ಗೆ ಇಷ್ಟು ನಿಧಾನ ಆಗಿದ್ರೂ ನಿಮಗೆ ಪ್ರತಿಫಲ ಅನ್ನೋದು ತುಂಬ ಜೋರಾಗಿ ಸಿಗ್ತಾ ಇದೆ ತುಂಬ ಜೋರಾಗಿ ಸಿಗುತ್ತೆ ಅದಕ್ಕೆ ನೀವೇ ನೋಡ್ತಾ ಇದ್ರಲ್ಲ ಇಲ್ಲಿ ಹಳ್ಳಿಗಳಲ್ಲಿ ರೂರಲ್ ಪ್ಲೇಸಲ್ಲಿ ಒಬ್ಬರು ಕಾನ್ಸ್ಟೇಬಲ್ನ ಮಾತಾಡ್ಸೋಕ್ಕಾಗಲ್ಲ ಇವತ್ತು ಬಂದಿ ಒಬ್ಬರು ಎ ಡಿ ಸಿ ಪಿ ಬಂದಿ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂದರೆ ತಮಾಷೆ ಆಗಲ್ಲ ಎಲ್ಲ ಸೀನಿಯರ್ ಐ ಪಿ ಎಸ್ ಆಫೀಸರ್ಸ್ನ ಹಾಕಿದ್ದಾರೆ ನಿಮಗಂತೂ ಖಂಡಿತವಾಗೂ ಜಯ ಸಿಗುತ್ತೆ ನಿಮಗೊಂದು ಸಮಾಧಾನ ಅನ್ನೋದನ್ನು ಆಗಿ ಆಗುತ್ತೆ ಪ್ರತಿ ಇಪ್ಪತ್ತು ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ ಆದರೆ ಧ್ವನಿಯಾಗಿದ್ದು ಸೌಜನ್ಯಕ್ಕೆ ಮಾತ್ರ ಹೌದು ಯಾರಿಗೂ ಎಷ್ಟೋ ಜನ ಇದಾರೆ ಅಲ್ಲೇ ಮಣ್ಣಾಗೋದವರಿದ್ದಾರೆ ನೀವು ಗಟ್ಟಿ ಆಗಿರೋದ್ರಿಂದ ಇನ್ನೊಂದ್ ಮಗಳಿಗೆ ಅನ್ಯಾಯ ಆದಾಗ ಇನ್ನೊಂದ್ ತಾಯಿ ಎದ್ದಿರ್ತದೆ ಯಾಕಂದ್ರೆ ಅದಕ್ಕೆ ನೀವು ನಿದರ್ಶನ ಅವಾಗ ನಮ್ಮ ಮಗಳ ಅತ್ಯಾಚಾರ ಆಗುವಾಗ ಎಲ್ಲಾದ್ರೂ ಭೀಮ ಇದ್ದಿದ್ರೆ ನಮ್ಮ ಮಗ್ ಕೂಡ ಇದೇ ರೀತಿ ಆಗ್ತದೆ ಬಾಳ್ ಸಿಗ್ತಿರ್ಲಿಲ್ಲ ಅದೊಂದು ದೇವರ ದಯಾ ನೋಡಿ ಅದು ನಮ್ಮ ಮಗಳ ಬಾಳ್ಸು ಆಮೇಲೆ ಅವ್ರು ಇಲ್ಲದಿದ್ರೆ ಏನೊಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನಾದರೂ ಅವ್ರಿಗೆ ಹೆಸರು ಬರ್ತೀವಿ ಈಗ ಮರೆ ಮಾಚಕೋಸ್ಕರ ದೇವರ ಹೆಸರು ಇಳಪ್ರೆಂಡ್ ಇಲ್ಪ ಮಾಡ್ತಾರೆ ಅವರು ಏನಂದರೆ ಆಡಳಿತ ಅಧಿಕಾರಿಗಳೆಲ್ಲ ಎಲ್ಲ ಈಗ ನಾವು ಬಂದು ಎಲ್ಲ ನೋಡಿದವ ಎಲ್ಲ ವಾತಾವರಣ ಆಡಳಿತದಲ್ಲಿ ತುಂಬ ಮುರುಗುನಂತೆ ವರ್ತನೆ ಮಾಡಿರೋರು ಎಲ್ಲ ಅದೇ ಇದರಲ್ಲಿ ಇದ್ದಾರೆ ಎಲ್ಲ ಅದು ಒಂದು ಹದಿನೈದರಿಂದ ಒಂದು ತಿಂಗಳಲ್ಲಿ ಎಲ್ಲ ಎಸ್ ಐ ಟಿ ತನಿಖೆ ಮಾಡಿಬಿಟ್ಟು ಒಂದು ಇದು ಒಂದು ಅಂತ್ಯ ಅಂತೂ ಆಡ್ತಾರೆ ಇದಕ್ಕೆ ಯಾಕಂದರೆ ನಮಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಮೇಲೆ ಬಾರಿ ಒಂದು ಒಳ್ಳೆ ಇಡೀ ದೇಶದಲ್ಲೇ ಒಳ್ಳೆ ಒಪ್ಪಿಗೆ ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅದನ್ನು ತಿರುಗ ಬೇರೆ ರೀತಿಯಲ್ಲಿ ತನಿಖೆ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ ಅದು ಕೂಡ ಇರುತ್ತೆ ಅದನ್ನು ನಂಬಕ್ಕಾಗಲ್ಲ ಅಂತ ಅದು ನಮಗೆ ತುಂಬ ಇಲ್ಲಮ್ಮ ನನಗೂ ಈ ವಿಷಯ ಬರೋಕ್ಕೆ ಸ್ವಲ್ಪ ನಾನು ಗಿರೀಶ್ ಸರ್ಗೂ ಹೇಳ್ತಿದ್ದೆ ನನಗೂ ಈ ವಿಷಯ ಸ್ವಲ್ಪ ಒಂಥರ ಮುಜುಗರ ಆಗ್ತಾ ಇತ್ತು ಸ್ಟಾರ್ಟಿಂಗಲ್ಲಿ ಯಾಕಂದ್ರೆ ನೋಡಿ ಸ್ವಲ್ಪ ತರ್ಡ್ ಕ್ಲಾಸ್ ಇರ್ತವೆ ಏನ್ ಮಾಡ್ತಾರೆ ಇದರಿಂದ ಸ್ಕೋಪ್ ತೊಗೊಂಡ್ ಮಾಡ್ತಾರೆ ಇದರಿಂದ ಹೆಸರು ತಗೊಂಡ್ ಅದೆಲ್ಲ ಏನಿಲ್ಲ ನಮ್ಗೆ ಆಗ್ಲೇ ಇರ್ಬೇಕಾಗಿರೋ ಹೆಸರು ಇದೆ ಇದರಿಂದ ಹೆಸರು ತಗೋ ಅವಶ್ಯಕತೆ ಇಲ್ಲ ಬಟ್ ಆದ್ರೆ ನನ್ನ ತುಂಬಾ ಬೇಕಾಗಿರೋ ಹೇಳೋದು ಒಂದ್ಸತಿ ಮಾತಾಡಿ ವಿಷಯಕ್ಕೆ ಅಂತ ನಾನು ಹೇಳಿದೆ ಈ ತರ ಈ ತರ ಅಂತಾರೆ ನಾವು ಅನ್ನಿಸ್ಕೊಳಕ್ ನಮ್ ಒಂಥರ ಅಂದ್ರೆ ಅವ್ರ ನನಗ್ ಕ್ವಶನ್ ಕೇಳಿದ್ರು ವಾಪಸ್ಸು ಇದೇ ನಮ್ಗಾಗಿದ್ರೆ ಬಿಡ್ತಿದ್ದಾನು ಅವ್ರು ನನಗ್ ತುಂಬಾ ಹರ್ಟ್ ಆಯ್ತು ಕರೆಕ್ಟ್ ಅಲ್ವಾ ಅವ್ರು ಹೇಳ್ತಾರ ನಾನು ಅವತ್ತು ವಾಯ್ಸ್ ಔಟ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು ಇವತ್ತೂ ನೆಲೆಸಿಲ್ಲ ಇವಾಗ ಸಿಗಾಕೊಂಡೇ ಅಂತಾರೆ ಸಿಗಾಕೊಂಡು ದಿವಸ ನಾನು ಇಂದಿಲ್ಲ ಬರ್ತೀನಿ ಅವತ್ತು ದೀಪಾವಳಿ ಆಚರಿಸಿ ಹ್ಞೂ ಒಳ್ಳೆದಾಗ ಮನೆ ಮನೆಗೆ ಹ್ಞೂ ಏನು ಅದು ಸುಟ್ಟಿದ ಸ್ಥಳ ಅದು ಹ್ಮ್ ಹ್ಮ್ ಅವಾಗ ಅಂತ್ಯಕ್ರಿಯೆ ಮಾಡಿದಾಗ ಮರ ಇಟ್ಟಿರೋ ಅದು ವೀಡಿಯೋದಲ್ಲಿ ನೋಡಿದ್ದೆ